ನಮಸ್ಕಾರ ರೀ ಎಲ್ಲರಿಗೂ, welcome back to House Queen. ನಾನು ನಿಮ್ಮ ಹೌಸ್ ಕ್ವೀನ್. ಇವತ್ತೈತ್ರಿ ಹೋಲಿ ಹಬ್ಬ, ಬಣ್ಣಗಳ ಹಬ್ಬ. ಎಲ್ಲರಿಗೂ ಮತ್ತೊಮ್ಮೆ ಬಣ್ಣದ ಹಬ್ಬದ ಶುಭಾಶಯಗಳು. ಈ ವಿಡಿಯೋ ಯಾವಾಗ ಅಪ್ಲೋಡ್ ಮಾಡ್ತೀನಿ ಗೊತ್ತಿಲ್ಲ, ಆದ್ರೆ ಶಾರ್ಟ್ ವಿಡಿಯೋ ಒಂದು ಹಾಕೇನ್ರಿ, ಎಲ್ಲರಿಗೂ ಶುಭಾಶಯ ತಿಳಿಸೇನ್ರಿ. ಎಲ್ಲರೂ ಜಾಗ್ರತೆಯಿಂದ ಕೇರ್ಫುಲ್ಲಾಗಿ ಬಣ್ಣ ಆಡತ್ತಂದು ಹೇಳ್ತೀನಿ ರೀ. ಕಣ್ಣಾಗದು ಹೋತಂದ್ರೆ ತ್ರಾಸ ಆಕತ್ರಿ ಮಾತ್ರ ರೀ. ಹೀಗಾಗಿ ಎಲ್ಲರೂ ಚಲೋದಂಗೆ ಬಣ್ಣ ಆಡ್ರತ್ತಂದು ಹೇಳ್ತೀನಿ ರೀ. ಆಮೇಲೆ ನಮ್ಮಲ್ಲಿನೂ ಇವತ್ತು ಅಂದ್ರೆ ಸಾರಿ, ಈ ಟೈಮ್ಕಂದ್ರೆ ಎಲ್ಲರೂ ಆಡ್ತೀರಿ. ಆದರೆ ಇವತ್ತು ಯಾಕೋ ಏನೋ ಯಾರೂ ಹೊರಗೆ ಬಂದಿಲ್ಲ ರೀ. 9 ಗಂಟೆಗಂದ್ರೆ ಸ್ಟಾರ್ಟ್ ಆಕೈತ್ರಿ. ಆಲ್ಮೋಸ್ಟ್ ಈಗ 9:45 ಆಗೈತೆ ಟೈಮ್, ಆದ್ರೆ ಇನ್ನೂ ಯಾರೂ ಬಂದೇ ಇಲ್ಲ ರೀ. ನೋಡೋಣ ಯಾರ್ಯಾರು ಬರ್ತಾರೆ ಈಗ ನಮ್ಮಲ್ಲಿ ಗಲ್ಲಿಗೆ ಹಂಗೆ ಎಲ್ಲರೂ ರೀ. ಹೋಲಿ ಹಬ್ಬ ಸ್ಟಾರ್ಟ್ ಆಗೈತೆ ನೋಡಿರಿ, ಟೈಮ್ ಆಗೈತೆ ತಂದೀನಿ ರೀ ಅನ್ಕೊಡ್ದನ ಎಲ್ಲರೂ ಬಂದ್ರಿ. ಇದೆಲ್ಲ ನಮ್ಮ ಗಲ್ಲಿಗೆ ಹಂಗೈತಿ. ಇನ್ನು ಈ ಕಡೆ ಅಷ್ಟಿದ್ರು ರೀ ಹೆಣ್ಮಕ್ಳು. ಆದ್ರೆ ಒಬ್ಬೊಬ್ಬರು ವಿಡಿಯೋ ಶೂಟ್ನ್ಯಾಗ ಬಂದ್ರೆ, ಒಬ್ಬೊಬ್ರು ಬಂದಿಲ್ಲ ರೀ. ಮುಂಜಾನೆ 10 ಗಂಟೆಯಿಂದ 1 ಗಂಟೆ ತನಕ, 1, 1:30 ತನಕ ಅದು ಎಲ್ಲ ಕಲರದು ಆಡಿದ್ವಿ ರೀ. ಅದಾದ ನಂತರ ನೋಡಿರಿ, ಎಲ್ಲ ಬಂದ ನಂತರ ರೆಸ್ಟ್ ಮಾಡಿ, ನಾಷ್ಟ ಅದು ಮಾಡಿ ರೆಸ್ಟ್ ಮಾಡಿನಲ್ರಿ. ಸಂಜೆ ರುಟೀನ್ ಸ್ಟಾರ್ಟ್ ಆಗಿತ್ತು ರೀ. ಸುಸ್ತದು ಆಗಿತ್ತು ರೀ, ಎಲ್ಲ ಓಡಾಡೋದು ಭಾಳ ಆಗಿತ್ತು ರೀ. ಆದರೂ ಡ್ಯೂಟಿ ಅಂತೂ ಏನು ಬಿಟ್ಟಿದ್ದಲ್ಲ ರೀ, ಹಂಗೈತೆ ರೀ. ಆದರೂ ಹೆಣ್ಮಕ್ಳಿಗಂತೂ ಬಿಟ್ಟಿದ್ದೇ ಇಲ್ಲ ರೀ. ಹಿಂಗಾಗೇನಿಲ್ಲ ರೀ, ಎಲ್ಲ ರೆಸ್ಟ್ ಆದ ನಂತರ ನೋಡಿರಿ, ಈಗ ಸಾಯಂಕಾಲ ಕಸ ಅದು ಗುಡ್ಸಾತೀನಿ ರೀ. ಆಮೇಲೆ ಮಕ್ಕಳನ್ನೂ ಎರಿಬೇಕಾಗಿತ್ತು ರೀ. ಹಿಂಗಾಗಿ ಆ ಥರದ್ದು ಮುಂದೆ ಶೇರ್ ಮಾಡೇನಿ ರೀ. ಆದ್ರೆ ಹೆಂಗೆ ಅನ್ಸುತ್ತಂದ್ರೆ ರೀ, ಇಷ್ಟು ಟಯರ್ಡ್ ಆಗಿತ್ರಲ್ಲ ರೀ, ಕೈ ಕಾಲದು ಭಾಳ ಹರಿಯಾತಿದ್ದು ರೀ. ಏಳಬೇಕು ಮಾಡಬೇಕು ಅನ್ನೋದು ಇದನ್ನೆಲ್ಲ ರೀ. ಅಷ್ಟೊಂದು ಪೂರ್ತಿ ಟಯರ್ಡ್ ಆದಂಗೆ ಆಗಿತ್ತು ರೀ ಅದು. ಹುಡುಗರದು ಏನೋ ಮಕ್ಕೊಂದೇ ಇದ್ದು ರೀ. ಇವರಷ್ಟೇ ತಮ್ಮ ತಮ್ಮ ಕೆಲ್ಸಕ್ಕೆ ಮಾತ್ರ ಹೋಗಿರಿ. ಅಂದ್ರೆ ಮಧ್ಯಾಹ್ನ ತನಕ ಅಷ್ಟೇ ಇದನ್ನ ಇರ್ತೈತೆ ರೀ. ಮಧ್ಯಾಹ್ನ ನಂತರ ಅಂಗಡಿ ಸ್ಟಾರ್ಟ್ ಇರುತ್ತೆ ನಮ್ಮದು ರೀ. ಕಸ ಅದು ಗುಡ್ಸಿದಂತ ನೋಡಿರಿ, ಬಿಸಿಲು ಭಾಳ ಇತ್ತು ರೀ. ಹಿಂಗಾಗೇನಿಲ್ಲ ರೀ, ಏನು ಮಾಡೀನಿ ರೀ, ಕೂಲರ್ ತೆಗ್ದೀನಿ ರೀ ಕ್ಲೀನ್ ಮಾಡಾಕ, ಅಂದ್ರೆ ಯೂಸ್ ಮಾಡಾಕ ಇನ್ನಾದ್ರೂ ತೆಗಿಲಾಗಿದ್ದು ರೀ. ಏನಪ್ಪ ಫ್ಯಾನ್ ಅದು ಅದಾವು ಹಿಂಗಿದ್ರು ಇದನ್ನ ಆಕತ್ತಂದೆ. ಆದ್ರೂ ಇಲ್ಲರಿ, ಬಿಸಿಲು ಭಾಳ ಅಂದ್ರೆ ಭಾಳ ಐತ್ರಿ ನಮ್ಮ ಕಡೆ ಸೈಡ. ನಿಮ್ಮ ಕಡೆ ಹೆಂಗೈತನೋ, ಎಷ್ಟು ಡಿಗ್ರಿ ಐತೆ ಅನ್ನೋದು ಹೇಳ್ರಿ. ನಮ್ಮ ಕಡೆ 34, 36 ಡಿಗ್ರಿ ಸೆಲ್ಸಿಯಸ್ ಅದು ಐತ್ರಿ. ಹಾಗಾಗಿ ಕೂಲರ್ ಕ್ಲೀನ್ ಮಾಡತ್ತೀನಿ ರೀ. ಅಂದ್ರೆ ಈಗೇನು ಥಂಡಿದು ಇರ್ತೈತೆ ನಾನು, ಹಿಂಗಾಗಿ ಯೂಸ್ ಮಾಡಲಾಗಿದ್ದು ನಾವು. ಏನು ಹೋದ ವರ್ಷ ಯೂಸ್ ಮಾಡಿದ್ದು ನಂತರ ಯೂಸ್ ಮಾಡಿಲ್ಲಾಗಿದ್ದು ರೀ. ಹಿಂಗಾಗೇನಿಲ್ಲ ರೀ, ದೂಸದು ಆಗಿತ್ತು ರೀ ಅದು. ಅದಕ್ಕೆ ಅದನ್ನೆಲ್ಲ ಕ್ಲೀನ್ ಮಾಡ್ಬೇಕಂತಂದು ಏನು ಮಾಡೇನಿ ರೀ, ತೊಗೊಂಡೇನಿ ರೀ. ಸಾಯಂಕಾಲ ಯೂಸ್ ಹಚ್ಬೇಕಂತಂದು. ಅಂದ್ರೆ ಭಾಳ ಕಾವು ಉಗಾದು ಬಡಿಯಾತತ್ರಿ ಅದು ಪೂರ್ತಿ ಸ್ಲ್ಯಾಪಿಂದದು. ಅದನ್ನೆಲ್ಲ ಕ್ಲೀನ್ ಆದ ನಂತರ ನೋಡಿರಿ ಈಗ ಸ್ಟಾರ್ಟ್ ಮಾಡಿ ನೋಡತ್ತೇನೆ ರೀ. ಅಂದ್ರೆ ಈಗ ಭಾಳ ದಿನ ಆತು ಬಿಟ್ಟಿದ್ರಲ್ಲೇ ನಾನು ಸ್ಟಾರ್ಟ್ ಆಕತ್ತೋ ಏನು ಆಕತ್ತೋ ಅಂತಂದು ಅದು ಒಂದು ಇದನ್ನೈತೆ ರೀ. ಹಂಗಾಗಿ ಸ್ಟಾರ್ಟ್ ಮಾಡೋದು ನೋಡತ್ತೇನೆ ರೀ, ಸ್ಟಾರ್ಟ್ ಆಕತ್ತಿಲ್ಲ ಅಂತಂದು. ಆದ್ರೇನಿಲ್ಲ ರೀ, ಸ್ಟಾರ್ಟ್ ಆಗೈತೆ ರೀ. ನೀರದು ತುಂಬಿ ಮಾಡಿ ನೋಡೀನಿ ರೀ, ಚೆನ್ನಾಗಿ ವರ್ಕ್ ಆಗತ್ತೈತೆ ಮಾತ್ರ ರೀ. ಇದು ಒಂದು ರೀತಿ ತಂಪು ಗಾಳಿ ರೀ ಬರ್ತೈತೆ ರೀ. ಫ್ಯಾನ್ ಗಾಳಿ ಅಂತೂ ಪೂರ್ತಿ ಬಿಸಿದು ಉಗಾನ ಬರತೈತೆ ರೀ, ಆ ರೀತಿ ಆಗತ್ತೈತೆ ರೀ ಫ್ಯಾನ್ ಗಾಳಿದು. ಆದ್ರೆ ಇದು ಕರೆ ಕರೆ ತೊಗೋಬಾರ್ದು ರೀ ಅಂತ ಇದಕ್ಕೆ ಮೈ ಕೈ ಭಾಳ ನೋವು ಆಕತ್ತಂದ್ರೆ ಇದಕ್ಕೆ ಅದು ಕೂಲರ್ಗೆ. ಹಿಂಗಾಗಿ ಏನಿಲ್ಲ ರೀ, ಇದನ್ನ ಮಾಡ್ಬಾರಂತಾರೆ. ಆದ್ರೆ ಏನು ಮಾಡೋದು ರೀ, ತಂಪು ಸಲುವಾಗಿ ಯೂಸ್ ಮಾಡಬೇಕಾಕತ್ರಿ. ಅದೆಲ್ಲ ಆದ ನಂತರ ನೋಡಿರಿ, ಇನ್ನು ಹುಡುಗರು ಮುಂಜಾನೆ ಸ್ನಾನ ಮಾಡಿದ್ದು ರೀ, ಎಲ್ಲ ತೊಳ್ದಿನ ಕಲರ್ದದು. ಆದ್ರೆ ಏನಿಲ್ಲ ರೀ, ಸೀಕಾಯಿ ಹಾಕಿ ಎರಿಬೇಕಂತಂದು ಎಣ್ಣೆ ಸ್ನಾನ ಮಾಡಿಸ್ಬೇಕಂತಂದು ನೋಡಿರಿ. ಈಗ ಸೀಕಾಯಿ ಕುದಿಯಾಕೆ ಹೋಗ್ಯಾತೇನೆ ರೀ ಅದನ್ನ. ಅಂದ್ರೆ ಶಾಂಪು ಹಾಕೊಂಡು ಕ್ಲೀನ್ ಮಾಡ್ಕೊಂಡಿರು ಎರಡು ಇಬ್ಬರು ಮಂದಿ ರೀ. ಅದು ಕಲರ್ ಇದನ್ನ ಆಗೋಲಾಗೈತ್ರಲ್ಲ, ನಾನು ಅದ್ರ ಕಲರ್ ಇದ್ರೊಳಗೆ ಎಣ್ಣೆ ಹಚ್ಕೋತಂದ್ರೆ ಮತ್ತೊಂದು ಸ್ವಲ್ಪ ಇದನ್ನ ಆಕತ್ತಂದು ಫಸ್ಟಿಗೆ ಹಂಗೆ ತೊಳ್ಕೊಂಡಿರು. ಈಗ ಎಣ್ಣೆ ಸ್ನಾನ ಮಾಡಿಸ್ಬೇಕಂತಂದು ಸೀಕಾಯಿ ಆಮೇಲೆ ಇವ ಅಂಟೋಳಕಾಯಿ ನೋಡಿರಿ, ಈ ಅಂಟ್ಕೊಳಕಾಯಿ ಹಾಕಿ ಕುದ್ಸಾತೇನೆ ರೀ. ಭಾಳ ದಿನ ಆತ ಉಂಡೆ ಮಾಡೇ ಇಲ್ಲಾಗಿದ್ದು ರೀ. ನಾನು ಅದ್ರೊಳಗೆ ನಮ್ಮ ಶ್ರೀಗೆ ಸ್ವೀಟ್ ಭಾಳ ಹಿಡಿಸ್ತೈತೆ ರೀ. ಹಿಂಗಾಗಿ ರೀ ನೋಡಿರಿ ಈಗ ಬುಂದೆದು ಉಂಡೆ ಮಾಡ್ಬೇಕಂತಂದು ಈಗ ಇದನ್ನು ಮಾಡೇನಿ ರೀ. ಪಾಕ್ ಹಿಡಿಯತ್ತೇನೆ ರೀ. ಇಲ್ಲಿ ಸಕ್ರೆ ಪಾಕ್ ನೋಡ್ಬೋದು ನೀವು. ಆಮೇಲೆ ಇಲ್ಲೇ ಪಿಸ್ತಾ ಇದನ್ನದು ಕಟ್ ಮಾಡಿ ಇಟ್ಟೇನಿ ರೀ. ಆಮೇಲೆ ಏಲಕ್ಕಿ ಪೌಡರ್ ರೀ. ಪಾಕ ಇದನ್ನ ಆತಂದ್ರೇನಿಲ್ಲ ರೀ, ಬತ್ತಂದ್ರೆ ಪಾಕ್ ಹಿಡಿದು ಸುರಿವೇನಿಲ್ಲ ರೀ. ಆಮೇಲೆ ಅವ್ರನ್ನ ಎರಿಬೇಕಂತಂದು ಏನಿಲ್ಲ ಮಾಡತ್ತೇನೆ ರೀ, ಇದು ಮಾಡೇನಿ ರೀ. ಇಲ್ಲಿ ನೋಡ್ಬೋದು ನೀವು, ಶೀಕಾಯಿನೂ ಕುದಿಸಿಟ್ಟೇನಿ ರೀ. ಆಲ್ಮೋಸ್ಟ್ ಕುದ್ದತ್ರ ಅದೆಲ್ಲ. ಇನ್ನು ಎಣ್ಣೆ ಹಚ್ಚಿ ಅಷ್ಟು ಎರಿಬೇಕಾಗೈತೆ ರೀ. ಇದೇನಿಲ್ಲ, ಇದು ಒಂಚೂರು ಬತ್ತಂದ್ರೆ ಈಗ ಸಕ್ರೆ ಪಾಕ್ ಹಿಡಿದು ಸುರುವಿನಂದ್ರೇನು ರೀ, ಅನ್ಕಸ್ತನ ಅವ್ರು ನೆರಿತನ ಇದು ಒಂಚೂರು ಮೆತ್ತಗೆ ಆಕತ್ರಿ, ಹಿರ್ಕೋತತ್ರಿ. ಆಮೇಲೆ ಉಂಡೆ ಕಟ್ರೆ ಆತತಂದು ಏನು ಮಾಡೇನಿ ರೀ, ಅದಕ್ಕೆ ಇದನ್ನ ಮಾಡಿ ತಯಾರು ಮಾಡತ್ತೆ ನೋಡಿರಿ. ನೋಡ್ಬೋದು, ಮಾಡೇ ಇಲ್ರಿ ಉಂಡೆ. ಭಾಳ ತ್ರಾಸ ಮಾಡ್ಕೋತಾನೆ ಪಿಲ್ಲು ಒಟ್ಟ ರೀ. ಸ್ವೀಟ್ ಅಂದ್ರೆ ಬಡ್ಕೋತಾನೆ ರೀ ಅದ್ರೊಳಗೆ. ಹಾಗಾಗಿ ಭಾಳ ದಿನ ಆತ, ಭಾಳ ದಿನ ಅಂದ್ರೆ ಮ್ಯಾಗಿನ ತಿನ್ಸು ಏನಾರ ಏನಾರ ಇರತ್ತೈತೆ ರೀ. ಆದರೂ ಅವ್ನು ಸ್ವೀಟ್ ಅಂದ್ರೆ ಭಾಳ ಇರ್ತೈತೆ. ಉಂಡೆ, ಹೋಳ್ಗೆ, ಚಜ್ಜಕ, ಪಾಯಸ ಇಂಥವು ಶಿರಾ ಇದ್ದಂದ್ರೆ ಮಾತ್ರ ರೀ ಅವ್ನಿಗೆ ಎರಡು ಹೊಟ್ಟೆ ಅನ್ಬೋದು ನೀವು. ಹಂಗೆ ಮಾಡ್ತಾನೆ ರೀ. ಅದಕ್ಕಾಗಿ ಈಗ ಅದು ಮಾಡಿ ಇಡ್ಬೇಕಂತಂದು ಮಾಡತ್ತೀನಿ ರೀ. ಉಂಡೆ ಪಾಕ್ ಹಿಡಿದು ಸುರುವೀನಿ ರೀ. ಹಾಗಾಗಿ ಶ್ರೀಗೆ ನೋಡಿರಿ ಈಗ ಎಣ್ಣೆ ಹಚ್ಚತ್ತೀನಿ ರೀ ತಲೆಗೆ ಅದು ರೀ. ಮೈಗದು ಹಚ್ಚಂದ್ರೆ ಅನ್ಕಸ್ಮಾತ್ ಇದನ್ನ ಆಕತ್ತಂದ್ರೆ ಸ್ನೇಹಾಂಗೆ ಆಲ್ಮೋಸ್ಟ್ ನಾ ಎರೆದು ತೆಗ್ದೀನಿ ರೀ. ಇವ ಒಬ್ಬ ಉಳ್ದಿದ್ರೆ ಬಾಕಿ ರೀ. ಈ ಹೋಳಿ ಹಬ್ಬ ಈ ರೀತಿ ನಾವು ಸೆಲೆಬ್ರೇಷನ್ ಮಾಡೀವಿ ರೀ. ನಿಮ್ಗೆ ಹೆಂಗೆ ಅನ್ಸಿತ್ತು ಅನ್ನೋದು ಕಮೆಂಟ್ ಮಾಡಿ ಹೇಳೋದು ಮಾತ್ರ ಮರಿಬೇಡ್ರಿ. ಹೊಸವಾಗಿ ಯಾರ್ಯಾರು ನೋಡಾಕತ್ರ ಸಬ್ಸ್ಕ್ರೈಬ್ ಮಾಡಿರಿ. ಆಮೇಲೆ ವಿಡಿಯೋಗಳು ಹೆಂಗೆ ಅನ್ಸತ್ತಾವ ಅನ್ನೋದು ಕಮೆಂಟ್ ಮಾಡಿ ಹೇಳೋದು ಮಾತ್ರ ಮರಿಬೇಡ್ರಿ. ಇಷ್ಟ ಆದ್ರೂ ಲೈಕ್, ಶೇರ್, ಸಬ್ಸ್ಕ್ರೈಬು ಮಾಡಿರಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡತ್ತೀನಿ ರೀ. ಮತ್ತೆ ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋ. ಅನ್ಕಸ್ಮಾತ್ ಬಾಯ್ ಬಾಯ್.